FlyingKrish ಇವಾಗ ತಾನೇ ಮೈಸೂರು ಎಂಟರ್ ಆಗಿದ್ದೀವಿ. ಬಟ್ ಇಲ್ಲಿ ಸ್ಯಾಂಡ್ ಮ್ಯೂಸಿಯಂ ಕಾಣಿಸ್ತು, ಒಂದ್ಸತಿ ವಿಸಿಟ್ ಮಾಡೋಣ ಅಂತ. ಈಗಾಗಲೇ ಸುಮಾರು ನಾಲ್ಕು ಗಂಟೆ ಆಗ್ತಾಯಿದೆ, ಮೂರು ಗಂಟೆಯಿಂದ ನಾಲ್ಕು ಗಂಟೆ ಆಗ್ತಾಯಿದೆ. ಓಪನ್ ಇದೆ, ಕ್ವಿಕ್ಕಾಗಿ ಒಂದು ನೋಡ್ಕೊಂಡು ಬಂದ್ಬಿಡೋಣ. ಯಾಕಂದರೆ ಸ್ಯಾಂಡ್ ಮ್ಯೂಸಿಯಮ್ ಸ್ವಲ್ಪ ಸಿಗೋದು ಕಷ್ಟ. ನಿಮ್ಗೆ ಏನಾರ ಬೇರೆ ಲೊಕೇಶನ್ಸ್ ಗೊತ್ತಿದ್ದಲ್ಲಿ ಕಮೆಂಟ್ ಸೆಕ್ಷನ್ ಅಥವಾ ಡಿಸ್ಕ್ರಿಪ್ಷನಲ್ಲಿ ನಾನು ಹೇಳ್ಬೋದು. ಬಂದು ನೋಡೋಣ ಅಂತ ಬನ್ನಿ. ಎಂಟರ್ ಆಗ್ತಿದ್ದಂಗೆ ಇಲ್ಲಿ ಗಣೇಶನ್ ಮಾಡಿದಾಗ ಎಷ್ಟು ಚೆನ್ನಾಗಿದೆ ನೋಡಿ, ಸ್ಯಾಂಡಲ್ ಮಾಡಿರೋದು ಇದು. ಇಲ್ಲಿ ನೋಡಿ ಮೂಷಕ್ಕೂ ಇದೆ, ತುಂಬ ಚೆನ್ನಾಗಿ ಮಾಡಿದಾಗ, ಸ್ಯಾಂಡಲ್ ಮಾಡಿರೋದಂತೆ ಇದು. ಇದು ನೋಡಿ ಸ್ಯಾಂಡ್ ಇರ್ಬೇಕು ಗೂಡು ಕಟ್ಟಿದೆ, ಸಣ್ಣ ಸ್ಯಾಂಡ್ ಇದೆ ಇದು, ಸಣ್ಣ ಮಗಳು. ತುಂಬ ಅದ್ಭುತವಾಗಿ ಮಾಡಿದಾಗ. ಇಲ್ಲಿ ನೋಡಿ ಚಾಮುಂಡೇಶ್ವರಿ ತಾಯಿನೂ ಮಾಡಿದಾಗ ಇಲ್ಲಿ. ಇದು ಲಾಫಿಂಗ್ ಬುದ್ಧ ಮಾಡಿದಾಗ. ನೋಡಿ ಮೈಸೂರು ದಸರಾ ಎಷ್ಟು ಚೆನ್ನಾಗಿ ಮಾಡಿದಾಗ ಸ್ಯಾಂಡ್ನಲ್ಲಿ. ಇದು ಸ್ಯಾಂಡಲ್ಲಿ ಮಾಡಿದಾಗ ಅಂದರೆ ತುಂಬಾ ಅದ್ಭುತವಾಗಿದೆ ಇದು. ಇದು ಇಡೀ ಮ್ಯೂಸಿಯಮ್ಮು ಒಬ್ಬ ಗೌರಿ ಅಂತ ಅಂದ್ಬಿಟ್ಟು, ಗೌರಿ ಎಮ್ ಎನ್ ಅಂತ ಅವರು ಇಂಜಿನಿಯರಿಂಗ್ ಮಾಡೋ ಸ್ಟೂಡೆಂಟು, ಅವರು ಇದನ್ನು ಓಪನ್ ಮಾಡಿದ್ದಂತೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಡೀಟೇಲ್ಸು ಕೊಟ್ಟಿದ್ದಾರೆ ಇಲ್ಲಿ. ಸೀರಿಯಸ್ಲಿ ಹ್ಯಾಟ್ಸ್ ಆಫ್ ಟು ಹಾಗೆ, ಯಾಕಂದರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸುಮಾರು ಸೆಲೆಬ್ರೇಷನ್ಸು, ಕಾಂಪಿಟೇಷನ್ಸ್ ಅಲ್ಲೆಲ್ಲನೂ ಇವ್ರಿಗೆ ಪ್ರೈಸ್ಗಳು ಬಂದಿದೆ. ಡೆಡಿಕೇಶನಿಂದ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ತುಂಬಾ. ಎಲ್ಲ ಫೋಟೋಸ್ ಹಾಕಿದ್ದಾರೆ ಇಲ್ಲಿ, ಎಲ್ಲೆಲ್ಲಿ ಕಾಂಪಿಟೇಷನಲ್ಲಿ ಏನೇನು ವಿನ್ ಆಗಿದ್ವು. ಇದು ಮರ್ಮೇಡ್ ಮಾಡಿದಾಗ ನೋಡಿ ಇಲ್ಲಿ, ಪೀಸ್ ಲಾರ್ಡ್, ರೊಮ್ಯಾಂಟಿಕ್ ಸ್ಕಲ್ಪ್ಚರ್ ಮಾಡಿದ್ದಾರೆ. ಇದು ಒಂದು ಹಾರರ್ ಸ್ಕಲ್ಪ್ಚರ್. ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಇಸ್ಲಾಮಿಕ್ ಸ್ಕಲ್ಪ್ಚರ್ ಅಂತೆ, ತುಂಬ ಚೆನ್ನಾಗಿ ಡಿಪೆಕ್ಟ್ ಮಾಡಿದ್ದಾರೆ ನೋಡಿ, ಎಲ್ಲ ಡೀಟೇಲಿಂಗು ಮಾಡಿದ್ದಾರೆ. ಇದು ಇದು ನೋಡಿ ಕ್ಯಾಮಲ್ಲು, ಸ್ಯಾಂಡ್ ಐಲ್ಯಾಂಡು, ಅದು ಮಿಕ್ಕಿ ಮೌಸಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಪೇಷನ್ಸ್ ಇಟ್ಕೊಂಡು ವೈಲ್ಡ್ ಲೈಫ್ ತುಂಬ ಚೆನ್ನಾಗಿ ಡಿಪೆಕ್ಟ್ ಮಾಡಿದ್ದಾರೆ ಎಲ್ಲನೂ ಇಲ್ಲಿ.
ಇಲ್ಲಿ ಲವ್ ಬರ್ಡ್ಸ್ ಒಂದು ಕೇಜ್ ಮಾಡಿದ್ದಾರೆ, ಒಳಗಡೆ ಹೋಗ್ಲಿಕ್ಕೂ ಬಿಡ್ತಾರಂತೆ ಸಂಜೆ ಹೊತ್ತು. ಎಷ್ಟು ಸೌಂಡ್ ಮಾಡ್ತವೆ ಕಿಚಿ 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 ಅಂತ. ಇಲ್ಲೊಂದು ಫೋಟೋ ಗ್ಯಾಲರಿನೂ ಇದೆ ಹಿಂದಗಡೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಇಲ್ಲಿ ಮೈಸೂರಿಗೆ ಬಂದಾಗ ನೀವು ಒಂದ್ಸತಿ ಸ್ಯಾಂಡ್ ಮ್ಯೂಸಿಯಂ ವಿಸಿಟ್ ಮಾಡಿ. ಸೊ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಒಳ್ಳೊಳ್ಳೆ ಸ್ಕಲ್ಪ್ಚರ್ ಮಾಡಿದ್ದಾರೆ. ಹ್ಯಾಟ್ಸ್ ಆಫ್ ಟು ಗೌರಿ ಮೇಡಮ್ ಅವ್ರು ಮಾಡಿರೋದು, ತುಂಬ ಚೆನ್ನಾಗಿದೆ ಇದು ಸ್ಕಲ್ಪ್ಚರ್ಸು. ಸೊ ಮುಂದೆ ಇನ್ನೊಂದು ಯಾವ್ದನ್ನ ವೀಡಿಯೋನಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನೀವು ಒಮ್ಮೆ ಬನ್ನಿ ಇಲ್ಲಿ ಮೈಸೂರಿನಲ್ಲಿ ಸ್ಯಾಂಡ್ ಮ್ಯೂಸಿಯಂ ವಿಸಿಟ್ ಮಾಡಿ, ಸ್ಕಲ್ಪ್ಚರ್ಸ್ ಎಲ್ಲ ನೋಡಿ, ಅಪ್ರಿಷಿಯೇಟ್ ಮಾಡಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ please like, share and subscribe. ಏನಾರ ಕಮೆಂಟ್ಸ್ ಇದ್ದಲ್ಲಿ, ಸಜೆಷನ್ಸ್ ಇದ್ದಲ್ಲಿ ಪ್ಲೀಸ್ ಕೊಡಿ. ನನಗೂ ವಿಡಿಯೋ ಇಂಪ್ರೂವ್ ಮಾಡೋಕ್ಕೆ ಯೂಸ್ ಆಗುತ್ತದು. So until next video, see you then, bye bye. Thanks for watching, bye bye.